Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾವು ಮಂತ್ರಾಲಯಂ ಟೂರ್ನ ಒಂದು ದಿನದಲ್ಲಿ ಹೇಗೆ ಮುಗಿಸ್ಕೊಂಬರ್ಬೋದು ಅನ್ನೋದನ್ನು ನೋಡೋಣ. ಮಂತ್ರಾಲಯಂಗೆ ಹೋಗೋರು ಪ್ರಾಪರ್ ಪ್ಲ್ಯಾನ್ ಮಾಡಿಕೊಂಡು ಹೋಗಿ, ಯಾಕಂದರೆ ಬೆಂಗಳೂರಿಂದ 374 ಕಿಲೋಮೀಟ್ರ್ ಆಗುತ್ತೆ. ಹಂಗಾಗಿ ರೂಮ್ನ ಎಲ್ಲ ಕೂಡ ಪ್ರಾಪರಾಗಿ ಬುಕ್ ಮಾಡಿಕೊಂಡು ಹೋಗಿ. ಅಲ್ಲಿ ಹೋದ್ಮೇಲೆ ತುಂಬ ಕಾಸ್ಟ್ಲಿ ಇರುತ್ತೆ, 1,500 2,000 ಆ ರೇಂಜಲ್ಲಿ ಹೇಳ್ತಾರೆ ರೂಮ್ಸು. ಆನ್ಲೈನಲ್ಲೇ ಸಿಗುತ್ತೆ ಅಂತ ಹೇಳ್ತಾರೆ, ಡೈರೆಕ್ಟಾಗಿ ಹೋದರೆ ಕೊಡಲ್ಲ ಅಂತಾರೆ, ಈವನ್ ಟೆಂಪಲ್ ರೂಮ್ಸ್ ಆದರೂ ಕೂಡ. ಮಂತ್ರಾಲಯಂಗೆ ಟ್ರೈನ್ಗೂ ಕೂಡ ಹೋಗ್ಬೋದು, ಅದೇ ರೀತಿ ಓನ್ ವೆಹಿಕಲಲ್ಲೂ ಕೂಡ ಆರಾಮ್ಸೆ ಹೋಗ್ಬೋದು. ನಮಗೆ ಗುತ್ತಿ, ಧರ್ಮವರಮು ಈ ರೂಟಿಂದ ಹೋಗ್ತೀವಿ ನಾವು, ಆಂಧ್ರ ಮೇಲೆ ಹೋಗ್ತೀವಿ. ಕಿಯಾ ಬರುತ್ತೆ ಅಲ್ವಾ ಪೆನಗೊಂಡ, ಆ ರೂಟಿಂದ ಹೋಗ್ತೀವಿ ನಾವು. ಸಂಜೆ 6 ಗಂಟೆಗೆ ಹೊರಟಿದ್ದು ಶುಕ್ರವಾರ. ವೀಕೆಂಡ್ಸ್ ಹೋಗುವಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಶುಕ್ರವಾರ ಸಂಜೆ 6 ಗಂಟೆಗೆ ಹೊರಟಿದ್ದು, ಬೆಳಗ್ಗೆ 2 ಗಂಟೆ 2:30 ಸಮಯಕ್ಕೆ ನಾವು ಮಂತ್ರಾಲಯಕ್ಕೆ ರೀಚ್ ಆದ್ವಿ. ಎಲ್ಲೂ ಕೂಡ ನಿಲ್ಲಿಸಲಿಲ್ಲ ನಾವು ಕಾರು. ಮಧ್ಯದಲ್ಲಿ ನಾವು ಊಟಕ್ಕಷ್ಟೇ ನಿಲ್ಲಿಸಿದ್ವಿ. ಹೋಗ್ತಾ ಧರ್ಮವರಂ ರೀಚ್ ಆದ್ವಿ ನೋಡಿ, ಅರೌಂಡ್ 12 ಗಂಟೆ ಆ ಟೈಮ್ಗೆ ರೀಚ್ ಆದ್ವಿ ಧರ್ಮವರಂ ಗುತ್ತಿಗೆ. ನೋಡಿ ಪೆನಗೊಂಡ ಹತ್ರ ಕಿಯಾ ಬರುತ್ತೆ ಅಲ್ವಾ, ಕಿಯಾ ಕಾರ್ಸು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಅದನ್ನು ಕೂಡ ನೋಡಿಕೊಂಡು ಹೋದ್ವಿ. ಡೇ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ನಿಮಗೆ ವ್ಯೂ, ಸುತ್ತಲೂ ಕೂಡ ಬೆಟ್ಟ ಈ ಥರ ಎಲ್ಲ ಕೂಡ ಇರುತ್ತೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ ವ್ಯೂ. ಫೈನಲಿ ನಾವು ಮಂತ್ರಾಲಯಂಗೆ 2 ಗಂಟೆ 2:30ಗೆ ನಾವು ರೀಚ್ ಆದ್ವಿ. ಅಲ್ಲೆಲ್ಲ ಕೂಡ ರೂಮ್ಸ್ನ ಕೇಳ್ತಾ ಇರ್ತಾರೆ, ನಿಮಗೆ ರೂಮ್ಸ್ ಬೇಕಾ ರೂಮ್ಸ್ ಬೇಕಾ ಅಂತ. ಬಟ್ಟು ತುಂಬ ಕಾಸ್ಟ್ಲಿ ಹೇಳ್ತಾರೆ, 2000 ಆ ಥರ ಹೇಳ್ತಾರೆ. ನಾವು 2 ಗಂಟೆ ಟೈಮಿಗೆ ಕೇಳಿದ್ವಿ, ಅಂದರೆ ನಾವು 2:30ಗೆ ರೀಚ್ ಆದ್ವಿ ಅಲ್ವಾ, ನಮಗೆ 5:30ವರೆಗೂ ಬೇಕು ಅಷ್ಟೇ ಅಂತ ಕೇಳಿದ್ವಿ. 1700 ರೂಪಾಯಿ ಹೇಳಿದರು. ಸೊ ನಮಗೆ ಏನೂ ಬೇಡ ಅಂತ ಹೇಳ್ಬಿಟ್ಟು ಕಾರಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ಬಿಟ್ಟು 5 ಗಂಟೆ ಆ ಟೈಮ್ಗೆ ಅಲ್ಲೇ ನಮಗೆ ಸ್ನಾನಕ್ಕೆ ಎಲ್ಲ ಕೂಡ ಕೊಡ್ತಾರೆ, 100 ರೂಪಾಯಿ ಏನೋ ತೊಗೊತಾರೆ. ಸ್ನಾನ ಮಾಡ್ಕೊಂಬಿಟ್ಟು ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ಥರ ರಾಘವೇಂದ್ರ ಸ್ವಾಮಿಯವರ ಸ್ಟ್ಯಾಚ್ಯೂಸ್ ಕಾಣಿಸುತ್ತೆ ನಿಮಗೆ. ಇದನ್ನು ಕೂಡ ನೋಡಿಕೊಂಡು ದರ್ಶನ ಮಾಡ್ಕೊಂಬಿಟ್ಟು ನಾವು ರಾಘವೇಂದ್ರ ಸ್ವಾಮಿನ ನೋಡೋದಕ್ಕೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ನಾವು. ಇನ್ನೂ ಒಂದೇನಪ್ಪ ಅಂದರೆ, ರೂಮ್ಸ್ ಬೇಕು ಅನ್ನೋರು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳಿ. ಅಲ್ಲಿ ಹೋಗಿ ಕೇಳಿದರೆ ರೂಮ್ಸು ಸಿಗೋದಿಲ್ಲ, ದೇವಸ್ಥಾನದವಾದರೂ ಕೂಡ ಅಷ್ಟೇ. 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತಂತೆ ರೂಮ್ಸು. ಇಲ್ಲ ಅಂದರೆ ನಮಗೆ ದೇವಸ್ಥಾನದ ಬಲಭಾಗದಲ್ಲಿ ನಮಗೆ ಲಾಕರ್ ಫೆಸಿಲಿಟಿ ಇರುತ್ತೆ, ಮತ್ತು ಮಲ್ಗೋದಕ್ಕೆ ಜಾಗ ಕೂಡ ಕೊಡ್ತಾರಂತೆ. ಇಲ್ಲ ಅಂದರೆ ನಾವು ಬೆಡ್ಶೀಟ್ಸ್ ಆಗಿರ್ಬೋದು, ಜಮ್ಕಣ ತೊಗೊಂಡಿದ್ದಾರೆ, ದೇವಸ್ಥಾನದ ಮುಂದೆಗಡೆ ಈ ಥರ ಪ್ಲೇಸ್ ಇರುತ್ತೆ, ಅಲ್ಲೇ ಮಲಗ್ಬೋದು ನಾವು. ನೋಡಿ ಒಳಗಡೆ ಹೋದರೆ ದೇವಸ್ಥಾನ ಈ ಥರ ಇರುತ್ತೆ, ತುಂಬ ಪ್ಲೇಸ್ ಇರುತ್ತೆ. ನಮಗೆ ಒಂಥರ ತಿರುಪತಿ ಹೋಗಿರೋ ಫೀಲ್ ಆಗುತ್ತೆ ಇಲ್ಲಿ. ಇಲ್ಲಿ ದೇವ್ರನ್ನ ದರ್ಶನ ಮಾಡ್ಕೊಳ್ಳೋದಕ್ಕೆ ಹೋದಾಗ ನಾವು ದೇವ್ರನ್ನ ನಮ್ಮ ಕೋರಿಕೆಗಳನ್ನ ಕೋರ್ಕೊಬಾರ್ದು, ನಮಗೆ ನೆಮ್ಮದಿ ಕೊಡಪ್ಪ ಅಂತ ಕೇಳಿದರೆ ಸಾಕು, ದೇವರು ಉಳ್ದಿರೋದನ್ನೆಲ್ಲ ಕೂಡ ನಮಗೆ ವರಗಳ ರೂಪದಲ್ಲಿ ಕೊಡ್ತಾನಂತೆ. ಆ ಥರ ಬೇಡ್ಕೊಬೇಕಂತೆ ನಾವು, ನಮಗೆ ನೆಮ್ಮದಿ ಮಾತ್ರನೇ ಕೊಡು ಅಂತ. ಒಳಗಡೆ ಹೋದ್ಮೇಲೆ ವಿಡಿಯೋ ಮಾಡಿಲ್ಲ, ದೇವ್ರನ್ನ ದರ್ಶನ ಮಾಡ್ಕೊಂಬಿಟ್ಟು ಹೊರಗಡೆ ಬಂದ್ವಿ ನೋಡಿ.
ಅದಾದ ನಂತರ ಅಲ್ಲಿ ತುಂಬ ಜನ ಈ ಥರ ಹರಕೆಗಳನ್ನ ತೀರಿಸ್ಕೊತಾ ಇದ್ದರು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಈ ಥರ ಎಲ್ಲ ಹರಕೆ ತೀರಿಸ್ಕೊತಾ ಇದ್ರು. ಇನ್ನೂ ಒಂದೇನಪ್ಪ ಅಂದರೆ, ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಹೋಗೋದಕ್ಕೂ ಮುಂಚೆ ಮಂಚಲಮ್ಮ ದೇವಸ್ಥಾನನ ನಾವು ದರ್ಶನ ಮಾಡ್ಕೊಬೇಕು. ಇವರು ಅಲ್ಲಿನ ಗ್ರಾಮ ದೇವತೆ. ದೇವಸ್ಥಾನದ ಹಿಂದಿನ ಭಾಗದಲ್ಲಿ ನಮಗೆ ತುಂಗಭದ್ರಾ ನದಿ ಕೂಡ ಕಾಣುತ್ತೆ. ಕೆಲವರು ಅಲ್ಲಿ ಸ್ನಾನ ಮಾಡ್ಕೊಳ್ಳೋರು ಅಲ್ಲಿ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತಾರೆ. ನಿಮಗೆ ದೇವಸ್ಥಾನ ಸುತ್ತಮುತ್ತಲೂ ಕೂಡ ತುಂಬ ರೂಮ್ಸ್ ಇರುತ್ತೆ. ಎಂಕ್ವೈರಿ ಮಾಡ್ಕೊಳ್ಳೋರು ಟೈಮ್ ಇದ್ದರೆ ಅಲ್ಲೂ ಕೂಡ ಎಂಕ್ವೈರಿ ಮಾಡ್ಕೊಬೋದು. ನಾವಿಲ್ಲೆಲ್ಲೂ ಕೂಡ ರೂಮ್ಗೆ ಹುಡುಕ್ಲಿಲ್ಲ. ನಾವು ದೇವಸ್ಥಾನದ ಒಳಗಡೆ ನಾವು ತೀರ್ಥ ಪ್ರಸಾದ ಮತ್ತು ಅಕ್ಷತೆ ಕಾಳು ಕೊಡ್ತಾರೆ. ಅಕ್ಷತೆ ಕಾಳನ್ನ ತೊಗೊಂಡ್ಬಿಟ್ಟು ಒಳಗಡೆನೆ ಮ್ಯೂಸಿಯಂ ಕೂಡ ಇರುತ್ತೆ. ಮ್ಯೂಸಿಯಂನ ಕೂಡ ನೋಡ್ಕೊಂಡ್ಬಿಟ್ಟು ಹೊರಗಡೆ ಬರಬೇಕಾದ್ರೆ 50 ರೂಪಾಯಿನೋ ಟಿಕೆಟ್ ಕೊಟ್ಟರೆ ನಮಗೆ ಪ್ರಸಾದ ಕೂಡ ಕೊಡ್ತಾರೆ, ಸ್ವೀಟ್ಸ್ನ. ಅದನ್ನು ಕೂಡ ತೊಗೊಂಡ್ಬಿಟ್ಟು ನೀವು ಏನಾದರೂ ದರ್ಶನಕ್ಕೆ ಫ್ರೀ ಟಿಕೆಟ್ಗೆ ಹೋಗೋದಕ್ಕೆ ಆಗಲಿಲ್ಲ ಅಂದರೆ 50 ರೂಪಾಯಿ ಟಿಕೆಟ್ ಕೂಡ ಇರುತ್ತೆ, ಅದನ್ನು ಕೂಡ ದರ್ಶನ ಮಾಡ್ಕೊಬೋದು. ಬೆಳಗ್ಗೆ 6 ಗಂಟೆಗೆ ದರ್ಶನಕ್ಕೆ ಹೋದರೆ ಫ್ರೀ 15ರಿಂದ 20 ನಿಮಿಷಕ್ಕೇ ನಮಗೆ ದರ್ಶನ ಮುಗಿದು ಬೀಳುತ್ತೆ. ಈಸಿಯಾಗಿ ಮಾಡಿಕೊಂಡು ಹೊರಗಡೆ ಬರ್ಬೋದು. ಅದೇ ರೀತಿ ನೀವು 8 ಗಂಟೆ ಮೇಲೆ ಹೋದರೂ ಕೂಡ 8 ಗಂಟೆಗೆ ದರ್ಶನ ಕ್ಲೋಸ್ ಮಾಡ್ತಾರೆ. ಅದಾದ ನಂತರ ಮತ್ತೆ 9 ಗಂಟೆಗೆ 9:30ಗೇನೋ ನಾವು ಓಪನ್ ಆಗುತ್ತೆ ಅಂತ ಹೇಳಿದರು ಅಲ್ಲಿ. ಹಂಗಾಗಿ ನಾವು ಬೆಳಗ್ಗೆ 6 ಗಂಟೆಗೇ ದರ್ಶನ ಮಾಡಿಕೊಂಡು ಮುಗಿಸ್ಕೊಂಡ್ಬಿಟ್ವಿ. ದೇವಸ್ಥಾನದ ಬಲಭಾಗದಲ್ಲಿ ನಮಗೆ ಅನ್ನಪ್ರಸಾದ ಕೌಂಟ್ರ್ ಇರುತ್ತೆ. ಅಲ್ಲೇ ನಾವು ಅನ್ನಪ್ರಸಾದನ ಸೇವನೆ ಮಾಡಬಹುದು. 9 ಗಂಟೆಗೆ ಸ್ಟಾರ್ಟ್ ಆಗಿ 1:30ಗೇನೋ ಸ್ಟಾಪ್ ಮಾಡ್ತಾರೆ. ಅಲ್ಲಿ ಅಷ್ಟರೊಳಗಡೆ ನಾವು ದರ್ಶನಕ್ಕೆ ಹೋದರೆ ನಮಗೆ ಯಾವುದೇ ರೀತಿ ಅನ್ನಪ್ರಸಾದ ಸಿಗೋದಿಲ್ಲ. ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಮಂತ್ರಾಲಯಂ ಟೂರು ಇದಿಷ್ಟು. ಅಲ್ಲಿಂದ ನಾವು ಪಂಚಮುಖಿ ಆಂಜನೇಯ ಸ್ವಾಮಿನೂ ಕೂಡ ದರ್ಶನ ಮಾಡ್ಕೊಬೋದು. 20 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ, ಅಲ್ಲೂ ಕೂಡ ಹೋಗ್ಬೋದು. ನೈಟ್ ಅಲ್ಲೇ ಸ್ಟೇ ಆಗುವಂಥವರು ಬೆಳ್ಳಿ ರಥದಲ್ಲಿ ರಾಘವೇಂದ್ರ ಸ್ವಾಮಿಯವ್ರನ್ನ ತೇರಿನಲ್ಲಿ ಮೆರವಣಿಗೆ ಕೂಡ ಮಾಡ್ತಾರೆ. ಅಲ್ಲೇ ಸ್ಟೇ ಆಗಿ ಅದನ್ನು ಕೂಡ ನೋಡ್ಕೊಬೋದು. ನೋಡಿದ್ರೆ ಅಲ್ಲಿ ಫ್ರೆಂಡ್ಸ್, ಇದಿಷ್ಟು ಮಂತ್ರಾಲಯ ಟೂರು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.